ಫ್ರೆಂಡ್ಸ್, ನಿಮಗೆಲ್ಲರಿಗೂ ವಿದ್ಯಾ ಮ್ಯಾಮ್ ಸೊಲ್ಯೂಷನ್ಗೆ ಸ್ವಾಗತ. ಇವತ್ತಿನ ದಿನ ನಾವು PUC ದ್ವಿತೀಯ ವರ್ಷದ ಕನ್ನಡ ವಿಷಯವಾದ ಪದ್ಯ ಭಾಗ 8 ಮುಂಬೈ ಜಾತಕ, ಈ ಪದ್ಯ ಭಾಗಕ್ಕೆ ಸಂಬಂಧಿಸಿದ ಪ್ರಶ್ನೆ ಉತ್ತರಗಳನ್ನು ಸಂದರ್ಭ ಸಹಿತ ವಿವರಣೆಯನ್ನು ನೋಡ್ತಾ ಸಾಗೋಣ ಬನ್ನಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. 1. ಮಗು ಹುಟ್ಟಿದ್ದು ಎಲ್ಲಿ? ಮಗು ಹುಟ್ಟಿದ್ದು ಆಸ್ಪತ್ರೆಯಲ್ಲಿ. 2. ಮುಂಬೈಯಲ್ಲಿ ಬೆಳಗಿನಿಂದ ಸಂಜೆಯ ತನಕ ಕಾಣುವುದೇನು? ಮುಂಬೈನಲ್ಲಿ ಬೆಳಗಿನಿಂದ ಸಂಜೆಯ ತನಕ ಕಾಣುವುದು ಲಕ್ಷ ಚಕ್ರಗಳು ಉರುಳುವುದನ್ನು. 3. ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು ಯಾರು? ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು ತಾಯಿ. 4. ಕುಳಿತು ಕೆಮ್ಮುವ ಪ್ರಾಣಿ ಯಾರು? ಕುಳಿತು ಕೆಮ್ಮುವ ಪ್ರಾಣಿ ತಂದೆ. 5. ತಾನಾಗಿ ಕಲಿತಿದ್ದು ಏನನ್ನು? ತಾನಾಗಿ ಕಲಿತಿದ್ದೆಂದರೆ ಬಸ್ಟ್ಯಾಂಡಿನಲ್ಲಿ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದನ್ನು ಮಾತ್ರ. 6. ಲಕ್ಷ ದಾರಿಗಳ ಚದುರಂಗದಾಟ ಯಾವುದು? ಮುಂಬೈ ನಗರ ಜೀವನ ಲಕ್ಷ ಲಕ್ಷ ದಾರಿಗಳ ಚದುರಂಗದಾಟವಾಗಿದೆ. 7. ಕನಸು ಬಂಡಿಯ ಕೆಳಗೆ ನಿದ್ರಿಸುವುದು ಹೇಗೆ? ಕನಸು ಬಂಡಿಯ ಕೆಳಗೆ ನಿದ್ರಿಸುವುದು ಹಾಸುಗಂಬಿಯ ಹಾಗೆ ಕತ್ತರಿಸುತ್ತಾ ಮಲಗುವುದು. ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯದಲ್ಲಿ ಉತ್ತರಿಸಿ. 1. ಮಗು ಹುಟ್ಟಿದ್ದು ಬೆಳೆದದ್ದು ಎಲ್ಲಿ? ಮಗು ಹುಟ್ಟಿದ್ದು ಆಸ್ಪತ್ರೆಯಲ್ಲಿ, ಬೆಳೆದದ್ದು ಬಸ್ಸು, ಕಾರು, ಟ್ಯಾಕ್ಸಿ, ಎಲೆಕ್ಟ್ರಿಕಲ್ ಟ್ರೈನುಗಳಲ್ಲಿ. 2. ಮಗು ಏನನ್ನು ಕುಡಿದು ಬೆಳೆಯುವುದು? ಕಾಣದೆ ಮೈ ಕೆಚ್ಚಲು ಕೆರೆದು ಕಳುಹಿಸಿದ ಬಾಟಲಿಯ ಹಾಲು, ಗ್ರೇಪ್ ಸಿರಪ್, ಹಾರ್ಲಿಕ್ಸ್ ಇತ್ಯಾದಿ. 3. ಮಗು ಏನನ್ನು ಕಲಿಯಿತು? ಕ್ಯೂ ನಿಲ್ಲು, ಫುಟ್ಪಾತ್ನಲ್ಲೇ ಸಂಚರಿಸು, ರಸ್ತೆ ದಾಟುವಾಗ ಎಚ್ಚರಿಕೆ, ಓಡು, ಎಲ್ಲಿಯೂ ನಿಲ್ಲದಿರು, ಹೇಗೋ ಅವರಿವರನ್ನು ತಳ್ಳಿ ಮುನ್ನುಗ್ಗು, ಎಲ್ಲಾದರೂ ಸರಿಯೇ ಬೇರೂರು ಎಂಬ ಅಂಶವನ್ನು ಕಲಿತಿದೆ. 4. ಮಗುವಿನ ಪಾಲಿಗೆ ತಾಯಿ ಹೇಗಿದ್ದಾಳೆ? ಸಾವಿನ ಗಾಲಿ ಉರುಳಿ ಹೊರಳುವ ರಸ್ತೆ ಅಂಚಿನಲ್ಲಿ ಕೈಹಿಡಿದು ನಡೆಸಿದವಳು. ಇರುವುದು ಇಂಚು ಕೋಣೆಯಲ್ಲಿ ಹೊರಲೋಕವನ್ನು ಪರಿಚಯಿಸಿದವಳು ತಾಯಿ. 5. ತಂದೆ ಮಗುವಿಗೆ ಕಾಣಿಸಿಕೊಳ್ಳುವ ಬಗೆ ಹೇಗೆ? ಬೆಳಗಿನ ಸಂಜೆಯ ತನಕ ಕಣ್ಮರೆಯಾಗಿ ಒಮ್ಮೊಮ್ಮೆ ರಜಾ ದಿನಗಳಲ್ಲಿ ಕಣ್ಣಿಗೆ ಕಂಡು ಕುಳಿತು ಕೆಮ್ಮುವ ಪ್ರಾಣಿಯಂತೆ ಕಂಡಿದ್ದಾನೆ.
6. ಮಗು ಕಲಿತ ವಿದ್ಯೆಗಳಾವವು? ಶಾಲೆ ಕಾಲೇಜುಗಳು ಕಲಿಸಿದ್ದು, ದಾರಿ ಬದಿ ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು, ರೇಡಿಯೋ ಸಿಲೋನ್ ವ್ಯಾಪಾರ ವಿಭಾಗ ಶಿಫಾರಸು ಮಾಡಿದ್ದು ನಿನಗಾಗಿ ಕಲಿತಿದ್ದು ಬಲು ಕಡಿಮೆ ಬಸ್ ಸ್ಟಾಪ್ನಲ್ಲಿ ನಿಂತ ಬಣ್ಣಗಳ ಕಡೆಗೆ ಕಣ್ಣಾಡಿಸುವುದನ್ನು ಹೊರತುಪಡಿಸಿ. 7. ಮುಂಬೈನ ಅವಸರದ ಜೀವನ ಚಿತ್ರಕ್ಕೆರಡು ಉದಾಹರಣೆ ಕೊಡಿ. ಬೆಳಿಗ್ಗೆ ಎದ್ದರೆ ಬಟ್ಟೆಯಲ್ಲಿ ಮೈತುರುಕಿ ಓಡುವುದು, ರೈಲನ್ನೋ ಬಸ್ಸನ್ನೋ ಹಿಡಿದು ಸಂಚರಿಸುವುದು, ಯಾರದೋ ಕೈಗೊಂಬೆಯಾಗಿ ಬದುಕುವುದು ಇತ್ಯಾದಿಗಳು. ಸಂದರ್ಭ ಸಹಿತ ಸ್ವಾರಸ್ಯ ವಿವರಿಸಿ. 1. ಅವಸರದ ಹೆಜ್ಜೆಯ ಮೇಲೆ ಸುರಿಯುವ ಸಾವಿರ ಕೊರಳು. ಪ್ರಸ್ತುತ ಆಯ್ಕೆಯನ್ನು ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪನವರು ಬರೆದಿರುವ ಮುಂಬೈ ಜಾತಕ ಎಂಬ ಪದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಜಿ.ಎಸ್. ಶಿವರುದ್ರಪ್ಪನವರು ಮುಂಬೈನಲ್ಲಿ ಜನಜೀವನ ಹೇಗಿದೆ ಎಂಬುದನ್ನು ತಿಳಿಸುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಬೆಳಗಿನಿಂದ ಸಂಜೆಯ ತನಕ ಲಕ್ಷ ಲಕ್ಷ ವಾಹನಗಳ ಸಂಚಾರ, ಬಿಡುವಿಲ್ಲದೆ ದುಡಿಯುವ ಜನಸಮೂಹ ಎಲ್ಲವೂ ಅವಸರ ಅವಸರವಾಗಿ ನಡೆಯುವ ಕಾರ್ಯಶೀಲತೆ, ಅವಸರ ಅವಸರವಾಗಿ ಉರುಳುವ ವಾಹನಗಳು, ಅವಸರದ ಹೆಜ್ಜೆ ಹಾಕಿ ಓಡುವ ಜನಸಮೂಹ ಎಂಬ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ಮುಂಬೈ ನಗರದಲ್ಲಿನ ವಾಹನ ದಟ್ಟಣೆ ಮತ್ತು ಜನದಟ್ಟಣೆಯನ್ನು ಕುರಿತು ಕವಿ ಈ ಮೇಲಿನ ವಾಕ್ಯವನ್ನು ಕುರಿತು ವಿವರಿಸಿದ್ದಾರೆ. ಬೆಳಗ್ಗಿನಿಂದ ಸಂಜೆಯ ತನಕ ರಸ್ತೆಯಲ್ಲಿ ಲಕ್ಷ ಲಕ್ಷ ಚಕ್ರಗಳು ಉರುವುದನ್ನು ಕಾಣಬಹುದು. ಜನರು ಅವಸರ ಅವಸರವಾಗಿ ತಮ್ಮ ತಮ್ಮ ಕೆಲಸಗಳಿಗೆ ನಡೆಯುತ್ತಿರುವುದನ್ನು ಕವಿ ಅವಸರದ ಹೆಜ್ಜೆಯ ಮೇಲೆ ಸರಿಯುವ ಸಾವಿರ ಕೊರಳು ಎಂದಿದ್ದಾರೆ. ಸ್ವಲ್ಪವೂ ಸಮಯವಿಲ್ಲದೆ ಅವಸರದ ಯಾಂತ್ರಿಕ ಬದುಕನ್ನು, ಜನಸಮೂಹವನ್ನು ಕುರಿತು ಕವಿಗಳು ವಿವರಿಸುವ ಮಾತುಗಳು ಸ್ವಾರಸ್ಯವಾಗಿವೆ. 2. ರಸ್ತೆ ದಾಟುವಾಗ ಎಚ್ಚರಿಕೆ. ಆಯ್ಕೆ ಮೇಲಿನಂತೆ. ಸಂದರ್ಭ: ಮುಂಬೈನ ವಾತಾವರಣ ಮಗುವಿಗೆ ಕಲಿಸುವ ವಿದ್ಯೆಯನ್ನು ಕುರಿತು ವಿವರಿಸುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಅಲ್ಲಿಯ ನಿಯಮಗಳೆಂದರೆ ಕ್ಯೂನಲ್ಲಿ ನಿಲ್ಲಬೇಕು, ಫುಟ್ಪಾತ್ನಲ್ಲಿಯೇ ಸಂಚರಿಸಬೇಕು, ರಸ್ತೆ ದಾಟುವಾಗ ಎಚ್ಚರಿಕೆಯಿಂದ ದಾಟಬೇಕು, ಓಡೋಡಿ ಅವರಿವರನ್ನು ತಳ್ಳಿ ನೆಲೆಯನ್ನು ಕಾಣಬೇಕು ಎಂಬ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ಮುಂಬೈನಂತಹ ಮಹಾನಗರಗಳಲ್ಲಿ ಹುಟ್ಟುವ ಮಕ್ಕಳು ಕಲಿತದ್ದು, ಕಲಿಯಬೇಕಾದದ್ದು ನಗರದಲ್ಲಿ ಸಂಚರಿಸಿ ನೆಲೆಗಾಣೋ ವಿಚಾರ ಮಾತ್ರ. ಅಲ್ಲಿ ಕ್ಯೂ ನಿಲ್ಲುವುದನ್ನು ಕಲಿಯಬೇಕು, ಪಾದಚಾರಿಗಳಿಗೆ ಇರುವ ಪಥದಲ್ಲಿಯೇ ಸಂಚರಿಸುವುದನ್ನು ಕಲಿಯಬೇಕು. ರಸ್ತೆ ದಾಟುವಾಗ ಲಕ್ಷ ಲಕ್ಷ ವಾಹನಗಳ ಚಲಿಸುವುದರಿಂದ ರಸ್ತೆ ದಾಟುವಾಗ ಎಚ್ಚರಿಕೆಯನ್ನು ಕಲಿಯಬೇಕು, ಇಲ್ಲದಿದ್ದರೆ ಜೀವಕ್ಕೆ ಸಂಚಕಾರ ಒದಗುತ್ತದೆ ಎಂಬುದನ್ನು ಕವಿ ವಿವರಿಸುವ ಮಾತುಗಳು ಸ್ವಾರಸ್ಯವಾಗಿವೆ.
3. ರಸ್ತೆ ಅಂಚಿನಲ್ಲಿ ಕೈ ಹಿಡಿದು ನಡೆಸಿದವಳು. ಆಯ್ಕೆ ಮೇಲಿನಂತೆ. ಸಂದರ್ಭ: ಮುಂಬೈನಲ್ಲಿ ವಾಸಿಸುವ ತಾಯಿ ಮಗುವನ್ನು ಹೇಗೆ ಬೆಳೆಸಿದ್ದಾಳೆ ಎಂಬುದನ್ನು ಈ ವಾಕ್ಯದಲ್ಲಿ ಚಿತ್ರಿಸಲಾಗಿದೆ. ಸಾವಿರ ಗಾಲಿಗಳು ಉರುಳುವ ರಸ್ತೆಯಂಚಿನಲ್ಲಿಯೇ ಮಗುವನ್ನು ಕೈ ಹಿಡಿದು ನಡೆಸಿ ಅಲ್ಲಿನ ವಾತಾವರಣವನ್ನು ಪರಿಚಯಿಸಿಕೊಟ್ಟವಳು. ಅಲ್ಲದೆ ಇರುವ ಒಂದು ಸಣ್ಣ ಪುಟ್ಟ ಕೋಣೆಯಲ್ಲಿಯೇ ಹೊರ ಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು ಎಂಬ ಕವಿಯ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ಮುಂಬೈ ನಗರದಲ್ಲಿ ಹುಟ್ಟಿ ಬೆಳೆಯುವ ಮಗುವಿನ ವಿಚಾರವನ್ನು ತಾಯಿ ವಿವರಿಸುವಾಗ ಕವಿಯು ಈ ಮೇಲಿನ ವಾಕ್ಯವನ್ನು ರಚಿಸಿದ್ದಾರೆ. ಇರುವ ಒಂದಿಂಚು ಕೋಣೆಯಲ್ಲಿ ಹೊರಲೋಕವನ್ನು ಮಗುವಿಗೆ ಪರಿಚಯಿಸಿಕೊಟ್ಟಿದ್ದಾಳೆ. ಇದಿಷ್ಟನ್ನು ಮಾತ್ರ ತಾಯಿಯಿಂದ ಮಾಡಲು ಸಾಧ್ಯವಾಗುತ್ತದೆ. ಇದನ್ನು ಬಿಟ್ಟರೆ ತಾಯಿಗೆ ಇನ್ನಾವ ಸಂಗತಿಗಳು ಮಗುವಿಗೆ ನೆನಪಿಲ್ಲ. 4. ಕುಳಿತು ಕೆಮ್ಮುವ ಪ್ರಾಣಿ. ಆಯ್ಕೆ ಮೇಲಿನಂತೆ. ಸಂದರ್ಭ: ಮುಂಬೈ ಬದುಕಿನ ತಂದೆ ಬಿಡುವಿಲ್ಲದೆ ನಿರಂತರವಾಗಿ ದುಡಿಯುವ ವ್ಯಕ್ತಿ. ಮಗುವಿಗೆ ಆತನ ಪ್ರೀತಿ ವಾತ್ಸಲ್ಯ ಸಿಗುವುದೇ ಅಪರೂಪ. ಮಗುವಿಗೆ ತಂದೆ ಸಿಗುವುದು ಅಪರೂಪ. ಅದು ರಜಾದಿನಗಳಲ್ಲಿ ಮಾತ್ರ. ಅದು ಕವಿ ಎಂದು ಕವಿ ಮುಂಬೈ ಬದುಕಿನ ತಂದೆಯನ್ನು ಕುರಿತು ವಿವರಿಸುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಸ್ವಾರಸ್ಯ: ಮಗು ತಂದೆಯನ್ನು ನೋಡುವ ಸಂದರ್ಭವು ಅಪರೂಪ. ಏಕೆಂದರೆ ಆ ಮಗು ಏಳುವ ಮೊದಲೇ ಮನೆ ಬಿಟ್ಟು ಕೆಲಸಕ್ಕೆ ತೆರಳಿದವನು. ಹಿಂದಿರುಗಿ ಬರುವುದು ಮಗು ಮಲಗಿದ ಮೇಲೆ. ಆತ ಕಾಣಿಸಿಕೊಳ್ಳುವುದು ರಜಾದಿನಗಳಲ್ಲಿ ಮಾತ್ರ. ಅದು ಕುಳಿತು ಕೆಮ್ಮುವ ಪ್ರಾಣಿಯಾಗಿ. ತಂದೆ ಮಗುವಿನ ನಡುವೆ ಇರುವ ಅಪರಿಚಿತತೆ ಪ್ರಾಣಿಯೆಂದು ಭಾವಿಸುವ ಬಾಂಧವ್ಯ ರಾಹಿತ್ಯ ಮನೋಭಾವವನ್ನು ಕವಿ ಮೇಲಿನ ವಾಕ್ಯದ ಮೂಲಕ ಚಿತ್ರಿಸಿದ್ದಾರೆ. 5. ನೂರಾರು ಜಾಹೀರಾತುಗಳು ತಲೆಗೆ ತುರುಕಿದ್ದು. ಆಯ್ಕೆ ಮೇಲಿನಂತೆ. ಸಂದರ್ಭ: ಮುಂಬೈನಲ್ಲಿ ಬದುಕುವ ಮಗು ಕಲಿಯುವ ವಿದ್ಯೆ ಬರೀ ದಾರಿ ಬದಿ ಕಾಣುವ ನೂರಾರು ಜಾಹೀರಾತುಗಳನ್ನು ನೋಡಿ ಮಗು ಬೆಳೆಯುವುದು. ಮುಂಬೈನಲ್ಲಿ ಬದುಕುವ ಮಗು ಬೇಕಾದ್ದನ್ನು ಬೇಡವಾದದ್ದನ್ನು ಎಲ್ಲವನ್ನೂ ಕಲಿಯುವ ವಾತಾವರಣ ಒದಗಿಸಿಕೊಡುತ್ತದೆ ಎಂದು ಕವಿಗಳು ವರ್ಣಿಸುವ ಮಾತುಗಳು ಸಂದರ್ಭವಾಗಿವೆ. ಸ್ವಾರಸ್ಯ: ಜಾಹೀರಾತುಗಳು ಬೆಳೆದ ಮಕ್ಕಳ ಪಾಲಿಗೆ ವೇದವಾಕ್ಯಗಳಿರುತ್ತವೆ. ಜಾಹೀರಾತುಗಳು ತಿಳಿಸುವ ಉತ್ಪನ್ನಗಳ ಮಕ್ಕಳಿಗೆ ಬೇಕು. ಆದ್ದರಿಂದ ಮಕ್ಕಳ ತಲೆಯ ತುಂಬ ಜಾಹೀರಾತುಗಳೇ ಇದ್ದು ಅದನ್ನೇ ಜೀವನ ವಿಧಾನವನ್ನಾಗಿಸಿಕೊಳ್ಳುವ ಜನರ ಜೀವನ, ನಗರ ಜೀವನದ ಮಕ್ಕಳ ಮನೋಭಾವವನ್ನು ಇಲ್ಲಿ ಕವಿ ಈ ಮೇಲಿನ ವಾಕ್ಯದ ಮೂಲಕ ವಿವರಿಸಿದ್ದಾರೆ. 6. ಬಟ್ಟೆಯಲ್ಲಿ ಮೈ ತುರುಕಿ ಓಡುವುದು. ಆಯ್ಕೆ ಮೇಲಿನಂತೆ. ಸಂದರ್ಭ: ಮುಂಬೈ ನಗರ ಜೀವನದಲ್ಲಿ ವಾಸಿಸುವ ಜನರ ಬಿಡುವಿಲ್ಲದ ಕಾರ್ಯಕ್ಷಮತೆಗಳ ಬಗ್ಗೆ ವಿವರಿಸುವ ಸಂದರ್ಭದಲ್ಲಿ ಈ ಮೇಲಿನ ವಾಕ್ಯ ಬಂದಿದೆ. ಅಲ್ಲಿ ವಾಸಿಸುವ ಜನರು ಬಿಡುವಿಲ್ಲದೆ ದುಡಿಯುವವರು. ಬಟ್ಟೆ ಒಳಗಡೆ ಮೈ ತುರುಕಿದಂತೆ ಓಡೋಡಿ ಅವಸರ ಅವಸರದಿಂದ ಸರಿಯುವ ಜನ.
100 ಚದುರಂಗ ದಾರಿಗಳನ್ನು ಹಿಡಿದು ಓಡುವರು ಎಂಬ ಮಾತುಗಳು ಸಂದರ್ಭವಾಗಿದೆ. ಸ್ವಾರಸ್ಯ: ನಗರ ಜೀವನದಲ್ಲಿ ಬೆಳಗ್ಗೆ ಶುರುವಾಗುವುದೇ ಅವಸರದಲ್ಲಿ ಎದ್ದೊಡನೆ. ರೈಲನ್ನು ಬಸ್ಸನ್ನು ಹಿಡಿದು ಕೆಲಸಕ್ಕೆ ಓಡಬೇಕು ಎಂದು ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ವಾಹನದ ದಟ್ಟಣೆಯಲ್ಲಿ ಸಂಚಾರದಲ್ಲಿ ಸಮಯಕ್ಕೆ ಸರಿಯಾಗಿ ತಲುಪುವುದೇ ಕಷ್ಟದ ಕೆಲಸ. ಇನ್ನು ನಿಧಾನವಾಗಿ ಬಟ್ಟೆ ಹಾಕಿಕೊಳ್ಳುವ ವ್ಯವಧಾನವಿಲ್ಲ. ಅಲ್ಲದೆ ಮೈಯಿಗೆ ಬಟ್ಟೆ ಹಾಕುವ ಬದಲು ಬಟ್ಟೆಯಲ್ಲಿಯೇ ಮೈಯನ್ನು ತುರುಕಿ ಓಡುವುದು ಎಂದಿದ್ದಾರೆ ಕವಿ ಜಿ.ಎಸ್. ಶಿವರುದ್ರಪ್ಪನವರು. ಈ ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯದಲ್ಲಿ ಉತ್ತರಿಸಿ. 1. ಮುಂಬೈ ಜಾತಕದಲ್ಲಿ ಮಕ್ಕಳ ಬಾಲ್ಯದ ಚಿತ್ರಣ ಹೇಗೆ ನಿರೂಪಿತವಾಗಿದೆ? ಮುಂಬೈ ನಗರದಲ್ಲಿ ಹುಟ್ಟುವ ಮಗುವಿಗೆ ಹೇಳಿಕೊಳ್ಳುವ ಒಂದು ಊರು, ಸ್ಥಳದ ಗುರುತಿಲ್ಲ. ಆಸ್ಪತ್ರೆಯಲ್ಲಿ ಎಂಬ ಕೃತಕವಾದ ಉತ್ತರವಿದೆ. ಮಕ್ಕಳು ಕುಡಿಯುವುದು ಕಾಣದ ಎಮ್ಮೆಯ ಕೆಚ್ಚಲು ಕೆರೆದು ಕಳುಹಿಸಿದ ಬಾಟಲಿ ಹಾಲು. ಎಮ್ಮೆಯನ್ನಾಗಲಿ ಕರೆಯನ್ನಾಗಲಿ ಕೈಗಳನ್ನಾಗಲಿ ಕಾಣುವ ಸಂದರ್ಭದಲ್ಲಿ ಅಪರಿಚಿತತೆ ಎದ್ದು ಕಾಣುತ್ತದೆ. ಅವು ಕುಡಿಯುವುದು ಕೇವಲ ಗ್ರಾಫ್ ಸಿಪರ್, ಶಕ್ತಿಗಾಗಿ ಹಾರ್ಲಿಕ್ಸ್ ಕಾಣುವುದು. ರಸ್ತೆ ಮೇಲೆ ಉರುಳುವ ವಾಹನಗಳನ್ನು, ಅವಸರ ಅವಸರದಿಂದ ಸರಿಯುವ ಸಾವಿರ ಜನರನ್ನು, ಸ್ನೇಹಿತರೊಂದಿಗೆ ನಲಿಯಲು ನಗರದಲ್ಲಿ ಸ್ಥಳವೇ ಇಲ್ಲ. ಸ್ನೇಹಿತರು ಬಲು ಕಡಿಮೆ. ಪ್ರಕೃತಿಯ ಒಡನಾಟವೇ ಇಲ್ಲ. ಕೃತಕ ಪರಿಸರದಲ್ಲಿ ಬದುಕನ್ನು ಸಾಗಿಸಲು ಅವಶ್ಯಕವಾದ ವಾತಾವರಣದಲ್ಲಿ ಮಕ್ಕಳು ಬಾಲ್ಯವನ್ನು ಕಳೆಯುವ ಚಿತ್ರವನ್ನು ಕವಿ ಇಲ್ಲಿ ಕೊಟ್ಟಿದ್ದಾರೆ. 2. ತಂದೆ ತಾಯಿಗಳು ಮಗುವಿಗೆ ಗೋಚರಿಸುವ ಬಗೆಯನ್ನು ವಿವರಿಸಿ. ಮುಂಬೈ ನಗರದಲ್ಲಿ ತಂದೆ ತಾಯಿಗಳು ತಮ್ಮ ಕೃತಕ ಜವಾಬ್ದಾರಿಯನ್ನು ನಿರ್ವಹಿಸುವ ಯಂತ್ರಗಳಾಗಿದ್ದಾರೆ. ಮಕ್ಕಳೊಂದಿಗೆ ವಾತ್ಸಲ್ಯ ಭರಿತ ಒಡನಾಟದ ಚಿತ್ರಣವೇ ಇಲ್ಲ. ತಾಯಿ ಇರುವ ಒಂದಿಂಚು ಕೋಣೆಯಲ್ಲಿ ಹೊರ ಪ್ರಪಂಚವನ್ನು ತೋರಿಸಿದವಳು, ಎಚ್ಚರಿಸಿದವಳು. ಸಾವಿರ ಗಾಲಿಗಳು ರಸ್ತೆಯ ಅಂಚಿನಲ್ಲಿಯೇ ಕೈ ಹಿಡಿದು ನಡೆಸಿದವಳು. ತಂದೆ ಮಾತ್ರ ಬೆಳಗ್ಗಿನಿಂದ ಸಂಜೆಯವರೆಗೂ ಕೆಲಸ ನೆಪದಲ್ಲಿ ಕಣ್ಮರೆಯಾಗುವ ಆತ ಮಗುವಿಗೆ ಕಾಣಿಸಿಕೊಳ್ಳುವುದು ರಜಾದಿನಗಳಲ್ಲಿ ಮಾತ್ರ. ಅದು ಕುಳಿತು ಕೆಮ್ಮುವ ಪ್ರಾಣಿಯಾಗಿದ್ದಾನೆ. ಈ ರೀತಿಯಾಗಿ ತಂದೆ ತಾಯಿಗಳು ಮಗುವಿಗೆ ಯಾಂತ್ರಿಕವಾಗಿ ಕರ್ತವ್ಯ ನಿರ್ವಹಿಸುವ ದುರಂತವನ್ನು ಇಲ್ಲಿ ಕಾಣಲಾಗಿದೆ. 3. ಮಗು ಕಲಿತಿದ್ದನ್ನು ಮತ್ತು ವಿದ್ಯಾಭ್ಯಾಸ ಮಾಡುವ ವಿವರಗಳನ್ನು ವಿಶ್ಲೇಷಿಸಿ. ಮುಂಬೈ ನಗರದಲ್ಲಿ ಬೆಳೆಯುವ ಮಗು ಕಲಿಯುವುದು ಸುಸಂಸ್ಕೃತ ಆಚಾರ ವಿಚಾರ, ಆಟ ಪಾಠ, ಕತೆ, ಮೌಲ್ಯಗಳನ್ನಲ್ಲ. ಅದನ್ನೆಲ್ಲ ಮಗುವಿಗೆ ಹೇಳಿಕೊಡಲು ತಂದೆ ತಾಯಿಗಳಿರಬೇಕು. ತಂದೆ ತಾಯಿಗಳಿಗಾಗಲಿ ಇತರರಿಗಾಗಲಿ ಬಿಡುವಿದ್ದವರಲ್ಲ.
ವೆಲ್ಲವೇ ಬೃಹತ್ ನಗರದಲ್ಲಿ ಬಾಳಿ ಬದುಕಲು ಬೇಕಾಗಿರುವುದು ಚಾಣಾಕ್ಷತನ ಮಾತ್ರ. ಹಾಗಾಗಿ ಮಗು ಕ್ಯೂ ನಿಲ್ಲುವುದನ್ನು, ಫುಟ್ಪಾತ್ನಲ್ಲಿ ಸಂಚರಿಸಿ ಗುರಿ ತಲುಪುವುದನ್ನು, ರಸ್ತೆಯನ್ನು ಎಚ್ಚರದಿಂದ ದಾಟುವುದನ್ನು, ಎಲ್ಲಿಯೂ ನಿಲ್ಲದೆ ಅವರಿವರನ್ನು ತಳ್ಳಿ ಮುನ್ನುಗ್ಗಿ ಬೇರುವುದನ್ನು ಮಾತ್ರ ಕಲಿಯುತ್ತದೆ. ಇನ್ನು ವಿದ್ಯೆಯು ಅಷ್ಟಕ್ಕಷ್ಟೇ. ಶಾಲಾ ಕಾಲೇಜುಗಳಲ್ಲಿ ಕಲಿಯುವುದರ ಜೊತೆಗೆ ಜಾಹೀರಾತುಗಳಲ್ಲಿ, ರೇಡಿಯೋದಲ್ಲಿ ಮಾಡಿದ ಶಿಫಾರಸುಗಳನ್ನು ತಲೆಗೆ ತುಂಬಿಕೊಂಡು ಬೆಳೆಯಬೇಕು. ಸ್ವಂತವಾಗಿ ಏನನ್ನೂ ಕಲಿಯುವ ಅವಕಾಶವಿಲ್ಲ. ಕೊನೆಯವರೆಗೂ ಇತರರ ಕೈಗೊಂಬೆಯಾಗಿ ಬದುಕಬೇಕು ಅಷ್ಟೇ. 4. ನಗರ ಜೀವನದ ಯಾಂತ್ರಿಕ ವಿವರಗಳು ಕವಿತೆಯಲ್ಲಿ ಹೇಗೆ ಚಿತ್ರಿತಗೊಂಡಿವೆ ವಿವರಿಸಿ. ನಗರ ಜೀವನದ ಯಾಂತ್ರಿಕತೆ ಹುಟ್ಟಿನಿಂದಲೂ ಆವರಿಸಿಕೊಳ್ಳುತ್ತದೆ. ಕವಿತೆಯಲ್ಲಿ ಚಿತ್ರಣಗೊಂಡಿರುವ ಬಾಲ್ಯ ಜೀವನ, ವಿದ್ಯಾರ್ಥಿ ಜೀವನ, ಸಾಂಸಾರಿಕ ಜೀವನ ಯಾವ ವಿವರಣೆಗಳಲ್ಲಿಯೂ ಜೀವಂತಿಕೆ ಇಲ್ಲ, ಜೀವನೋತ್ಸಾಹವೂ ಇಲ್ಲ. ಬಾಲ್ಯದಲ್ಲಿಯೇ ಹೇಗಾದರೂ ಅವರಿವರನ್ನು ತಳ್ಳಿ ಮುನ್ನುಗ್ಗುವ, ಬೇರೂರಿ ನಿಲ್ಲುವ ಚಾಣಾಕ್ಷತನ ಕಲಿಯಬೇಕು. ಬಾಲ್ಯದ ಸಮೃದ್ಧ ಭಾವಕೋಶದ ಬೆಳವಣಿಗೆಯ ಅವಕಾಶದಿಂದ ಮಕ್ಕಳು ವಂಚಿತರು. ಯೌವನದಲ್ಲೂ ಈ ಕೃತಕತೆ ಮುಂದುವರಿಯುತ್ತದೆ. ಹೀಗೆ ಬೆಳೆದು ಮದುವೆಯಾಗಿ ಸಂಸಾರಿಯಾದ ಮೇಲೂ ಇತರರ ಕೈಗೊಂಬೆಯಾಗಿ ಕೊನೆಯವರೆಗೂ ಬಾಳಬೇಕಾದ ಸ್ಥಿತಿ ನಿರ್ಮಾಣವಾಗುತ್ತದೆ. ಮನುಷ್ಯ ಸಹಜ ಸಂಬಂಧಗಳಿಗೆ ಅವಕಾಶವೇ ಇಲ್ಲದ ಕೃತಕ ಜೀವನದ ಜಾಡನ್ನು ಹಿಡಿದು ಯಾಂತ್ರಿಕವಾಗಿ ಮುನ್ನಡೆಯುವ ಮುಂಬೈ ಬದುಕಿನ ಮಗುವಿನ ಜೀವನದ ಚಿತ್ರಣ ಆವರಣಗೊಂಡಿದೆ. ಫ್ರೆಂಡ್ಸ್, ನಿಮ್ಮ ನೆಚ್ಚಿನ ಚಾನಲ್ ಆಗಿರುವ ವಿದ್ಯಾ ಮ್ಯಾಮ್ ಸೊಲ್ಯೂಷನಿಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.